ಪಬ್ಲಿಕ್ ಟೈಮ್ಸ್ಗೆ ಸ್ವಾಗತ.
ಹುನಗುಂದ ವಿಧಾನಸಭಾ ಮತಕ್ಷೇತ್ರದಲ್ಲಿ ಗುಣಮಟ್ಟದ ಶಿಕ್ಷಣವನ್ನು ನೀಡುವುದೇ ನನ್ನ ಮೂಲ ಉದ್ದೇಶ ಎಂದು ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಶಾಸಕ ವಿಜಯಾನಂದ ಕಾಶಪ್ಪನವರ ಹೇಳಿದರು. ಇಳಕಲ್ಲದ ಸರಕಾರಿ ಬಾಲಕಿಯರ ಪ್ರೌಢಶಾಲಾ ಆವರಣದಲ್ಲಿ ಜಿಲ್ಲಾ ಪಂಚಾಯತ, ಜಿಲ್ಲಾ ಆಡಳಿತ ನಿರ್ಮಿತಿ ಕೇಂದ್ರ, ಶಾಲಾ ಶಿಕ್ಷಣ ಇಲಾಖೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಕಾರ್ಯಾಲಯ ಮತ್ತು ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆಯ ಖನಿಜ ನಿಧಿಯಲ್ಲಿ ಏಳುವರೆ ಕೋಟಿ ರೂ ವೆಚ್ಚದಲ್ಲಿ ಇ ಲರ್ನಿಂಗ್ ಸೆಟ್ ಅಪ್ ಹಾಗೂ ಸ್ಮಾರ್ಟ್ ಕ್ಲಾಸುಗಳ ಉದ್ಘಾಟನೆಯನ್ನು ಮಾಡಿ ಮಾತನಾಡಿದ ಅವರು, ರಾಜ್ಯದಲ್ಲಿಯೇ ಪ್ರಥಮ ಬಾರಿಗೆ ಅಳವಡಿಸಿದ ಕಾರ್ಯಕ್ರಮ ಇದಾಗಿದ್ದು, ಭರತಕುಮಾರ ಅವರ ಸಹಾಯದಿಂದ ಇಳಕಲ್ ತಾಲೂಕಿನ ಐವತ್ತೊಂಬತ್ತು ಮತ್ತು ಹುನಗುಂದ ತಾಲೂಕಿನ ನಲವತ್ತೊಂದು ಶಾಲೆಗಳಲ್ಲಿ ಆರಂಭಿಸಲಾಗಿದ್ದು, ಅದಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಸಹ ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ ಎಂದು ಹೇಳಿದರು.
ಸರ್, ಸ್ವಲ್ಪ ಬಾಜು ಬನ್ನಿ ಸರ್. ಸರ್, ಸ್ವಲ್ಪ ಬಾಜು ಬನ್ನಿ, ಲೈವ್ ಇದೆ ಇಲ್ಲಿ.
ಒಂದು ಸಂದರ್ಭದಲ್ಲಿ ಏನು ಖಾಸಗಿ ಶಾಲೆಗಳಿಗೆ ಹೆಚ್ಚಿನ ಆಸಕ್ತಿ, ಇವತ್ತು ಹೆಚ್ಚಿನ ಒಂದು ಒಲವು ನಾವೇ ಪಾಲಕರೇ ಮಾಡ್ತೀವಿ. ಈ ಒಂದು ನಿಟ್ಟಿನಲ್ಲಿ ನಮ್ಮ ಸರ್ಕಾರಿ ಶಾಲೆಗಳ ಪರಿಸ್ಥಿತಿ ಏನಿದೆ, ಸರ್ಕಾರಿ ಶಾಲೆಗೆ ಯಾಕೆ ಮಕ್ಕಳು ನಾವು ಶಾಲೆಗೆ ಬರ್ರಿ ಶಾಲೆಗೆ ಬರ್ರಿ, ನೀವು ಇಲ್ಲಿ ಅಡ್ಮಿಷನ್ ತಗೊಳ್ರಿ ಅಂಥೇಳಿ ನಮ್ಮ ಶಿಕ್ಷಣ ಇಲಾಖೆಯವರು ಮನೆ ಮನೆಗೆ ಹೋಗ್ತಾರೆ. ಶಿಕ್ಷಕರು ಶಿಕ್ಷಕರು ಮನೆ ಮನೆಗೆ ಹೋಗ್ತಾರೆ, ಶಾಲೆಗೆ ಬನ್ನಿ ಶಾಲೆಗೆ ಬನ್ನಿ ಅಂತ. ಸರ್ಕಾರ ಕೂಡ ಇವತ್ತು ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಕೂಡ ಹೆಣ್ಣು ಮಕ್ಕಳು ಶಾಲೆಗೆ ಬರಬೇಕು ಅನ್ನೋ ಉದ್ದೇಶದಿಂದ ಪ್ರತಿ ಹೆಣ್ಣು ಮನೆಗೆ, ಹೆಣ್ಣು ಮಗುಗೆ ಆ ಶಾಲೆಗೆ ಬಂದರೆ ಅವಳಿಗೆ ಆರ್ಥಿಕ ಅನುಕೂಲವನ್ನು ಪ್ರತಿ ದಿವಸ ಆ ಮಗುಗೆ ಎರಡು ರೂಪಾಯಿಯನ್ನು ಕೊಡುವಂಥದ್ದು ಒಂದು ಯೋಜನೆಯನ್ನು ಪ್ರಾರಂಭ ಮಾಡಿದ್ರು. ಎರಡು ರೂಪಾಯಿಯನ್ನು ಕೊಡುವಂಥದ್ದು. ಇದರ ಉದ್ದೇಶ ಇಷ್ಟೇ, ನಮ್ಮ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಬಾರ್ದು. ಅದು ಬಡವರು ಇರ್ಬೋದು, ಶ್ರೀಮಂತರು ಇರ್ಬೋದು, ಮಧ್ಯವರ್ಗದವ್ರು ಇರ್ಬೋದು, ಎಲ್ಲರಿಗೂ ಶಿಕ್ಷಣ ಸಿಗಬೇಕು. ಅದು ಎಂಥ ಶಿಕ್ಷಣ ಸಿಗಬೇಕು? ನಮ್ಮ ಪ್ರಥಮ ಆದ್ಯತೆ ಗುಣಮಟ್ಟದ ಶಿಕ್ಷಣಕ್ಕಾಗಿ ಗುಣಮಟ್ಟ ಶಿಕ್ಷಣ ಸಿಗಬೇಕು. ಬಹಳ ಪುಣ್ಯವಂತರು, ಭಾಗ್ಯವಂತರು ನೀವೆಲ್ಲ ವಿದ್ಯಾರ್ಥಿನಿಯರು ಇಲ್ಲಿದ್ದವರು. ಯಾಕಂದ್ರೆ ನಮ್ಮ ಕಾಲ ಇತ್ತು, ಪಾಟಿನೂ ಕಷ್ಟ ಇತ್ತು, ಪಾಟಿಗೆ ಬರೆಯುವಂಥ ಪೆನ್ಸಿಲು ಬಹಳ ಕಷ್ಟ ಇತ್ತು. ಅದಕ್ಕೆ ಏನು ಮಾಡ್ತಿದ್ವಿ ಅಂದ್ರೆ, ನಾವು ಶಾಲೆ ಬಿಟ್ಟ ಮೇಲೆ ಹಳ್ಳದ ದಂಡಿಗೆ ಹೋಗ್ತಿದ್ವಿ. ಊರಾಗ ಹಳ್ಳದ ದಂಡಿಗೆ ಹೋಗಿ ಏನು ಹುಡ್ಕೊಂಡ್ ಬರ್ತಿದ್ವಿ? ಬಳಪದ ಕಲ್ಲು ಹುಡ್ಕೊಂಡ್ ಬರ್ತಿದ್ವಿ. ಬಳಪದ ಕಲ್ಲು, ಆ ಬಳಪದ ಕಲ್ಲನ್ನು ತೆಗೆದುಕೊಂಡ್ಬಂದು ನಾವು ಪಾಟಿ ಮ್ಯಾಗ ಬರಿತಿದ್ವಿ. ಅಂದ್ರೆ ಪೆನ್ಸಿಲ್ ಇರಲಾರ್ದಂಥ ಒಂದು ಸಂದರ್ಭ. ಆ ಶಿಕ್ಷಣವನ್ನು ನಾವು ಪಡೆದಿದ್ದೀವಿ, ಅಂದ್ರೆ ಸರ್ಕಾರಿ ಶಾಲೆಗಳು. ಆಮೇಲೆ ಇನ್ನೊಂದು ಹೆಚ್ಚಿನ ಒಂದು ಆಸಕ್ತಿಗೆ ಎದಕ್ಕೆ ಹೋಗ್ತಿದ್ವಿ ಅಂದ್ರೆ, ತಾವೆಲ್ಲ ನಕ್ಕ ನಗ್ತೀರಿ, ಖುಷಿ ಪಟ್ಟ ಪಡ್ತೀರಿ. ಇವತ್ತೇನು ನಿಮಗೆ ಬಿಸಿ ಊಟ ಸಿಗುತ್ತೆ, ಬಹಳ ವ್ಯವಸ್ಥಿತವಾಗಿ ನಿಮಗೆ ಬಿಸಿ ಊಟ ಇವತ್ತು ಮಧ್ಯಾಹ್ನದ ಬಿಸಿ ಊಟವನ್ನು ಇವತ್ತು ಸರ್ಕಾರ ಕೊಡ್ತಾ ಇದೆ. ಅವತ್ತು ನಮಗೆ ಎಂತ ಬಿಸಿ ಊಟ ಇತ್ತಂದ್ರೆ ಅಮೇರಿಕದ ಉಪ್ಪಿಟ್ಟಿತ್ತು, ಅಮೇರಿಕದ ಉಪ್ಪಿಟ್ಟು. ನಾವು ಸಾಲಿಗೆ ಕಲ್ಲು ತಗೊಳ್ಳೋದು, ಒಂದು ತಾಟ್ ತಾಟ್ ತಗೊಳ್ಳೋದು, ಸ್ಟೀಲಿನ ತಾಟು ಬಾರಿಸ್ಕೊಂತ ಹೋಗೋದು, ಇಲ್ಲ ಅಂದ್ರೆ ಅಲ್ಯೂಮಿನಿಯಂ ತಾಟು. ನೋಡ್ರಿ ಸರ, ಮುಚ್ಕಂಡಿ ಸರ, ಆ ತಾಟು ತಗೊಂಡು ಉಪ್ಪಿಟ್ಟು ತಿನ್ನಕ್ಕೆ ಹೋಗೋದು. ಆದ್ರೆ ಅದಕ್ಕೆ ಸಾಲಿಗೆ ಬೇಕಾದ್ರೆ ಮಿಸ್ ಮಾಡ್ತಿದ್ವಿ, ಆದ್ರೆ ಉಪ್ಪಿಟ್ಟು ತಿನ್ನಕ್ಕೆ ಎಂದೆಂದೂ ನಾವು ಮಿಸ್ ಮಾಡಿಲ್ಲ ಅನ್ನೋ ಮಾತನ್ನು ಕೂಡ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಯಾಕೆ ಈ ಮಾತನ್ನು ಹಂಚ್ಕೊಳಕ್ಕೆ ಇಚ್ಛೆ ಪಡ್ತೀನಿ ಅಂದ್ರೆ, ಒಂದು ಕಾಲ ಇತ್ತು ಈ ಪರಿಸ್ಥಿತಿ, ಇವತ್ತು ಒಂದು ಕಾಲ ಬಂದಿದೆ ನಿಮಗೆ. ಇವತ್ತು ಈ ಲರ್ನಿಂಗ್ ಸೆಟಪ್ ಮತ್ತು ನಿಮಗೆ ಲಭ್ಯವಾಗಿದೆಯಲ್ಲ, ನೀವು ನಿಜವಾಗಲೂ ಪುಣ್ಯವಂತರು, ಭಾಗ್ಯವಂತರು ಅನ್ನೋ ಮಾತನ್ನು ನಾನು ಈ ವೇದಿಕೆ ಮುಖಾಂತರ ಹೇಳಕ್ಕೆ ಇಚ್ಛೆ ಪಡ್ತೀನಿ.